ನಮಸ್ಕಾರ ಕರ್ನಾಟಕ, ನಾನ್ ನಿಮ್ಮ ಪ್ರೀತಿಯ ರೂಪ ಕೆಚ್ಚೆದೆಯ ಕನ್ನಡತಿ ಸಿರಿಗನ್ನಡ ಸಿರಿಗನ್ನಡ. ಆ, ನೋಡಿ, ನಾನು ಈಗ ಉತ್ತರ ಕರ್ನಾಟಕಕ್ಕೆ ಬಂದಿದ್ದೀನಿ, ಗದಗ್ಗೆ. ಸೊ ನಮ್ಮ ಅಂಕಲ್ ಮನೆ ಗೃಹ ಪ್ರವೇಶ ಇದೆ. ಸೊ ಇವತ್ತೆಲ್ಲರೂ ಹುಡುಗಿರೆಲ್ಲ ಸೇರ್ಕೊಂಡು ಬೆಳಗಿಂದ ಪೂಜೆ ಪುನಸ್ಕಾರ ಎಲ್ಲ ಮುಗೀತು. ಈಗ ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡೋಣ ಅಂದ್ಬಿಟ್ಟು ಈಗ ಇವ್ರಿಗೆಲ್ಲ ಒಂದು ಗೇಮ್ ಆಡಿಸ್ತೀನಿ. ಆ, ಏನ್ ಗೇಮ್ ಗೊತ್ತಾ?
ಹಾ, ಹೇಳ್ರಪ್ಪ.
ಗೊತ್ತಿದೆಯಾ? ಇಲ್ಲ, ಏನಿಲ್ಲ. ಈಗ ನಾನು ಹಳೆ ಫಿಲಿಂ ಹೆಸರುಗಳನ್ನ ಬರೀತೀನಿ, ಓಕೆನಾ? ಯಾರಿಗೆ ಯಾರನ್ನಾದ್ರೂ ಕರಿತೀನಿ, ಅವ್ರು ಬಂದ್ಬಿಟ್ಟು ಅದನ್ನ ಆಕ್ಟಿಂಗ್ ಮಾಡಿ ತೋರಿಸ್ಬೇಕು. ಅವರು ಇನ್ನೊ ಇನ್ನೊಂದು ಗ್ರೂಪ್ ಹೇಳ್ಬೇಕು. ಟೂ ಗ್ರೂಪ್ಸ್ ಮಾಡ್ತೀನಿ, ಓಕೆನಾ? ಎಷ್ಟು ಜನ ಇದೀವಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹಲೋ, ನಾ ಆಟಕ್ಕೆ ಕುಂಟ್ರು ಲೆಕ್ಕಕ್ಕಿಲ್ಲ.
ಇರ್ಲಿ ಇರ್ಲಿ ಇರ್ಲಿ, ಪರವಾಗಿಲ್ಲ. ಹತ್ತು ಜನ ಇದೀವಿ. ಹತ್ತು ಜನ ನನ್ ಲೆಕ್ಕಕ್ಕೆ ಬೇಡ, ನೈನ್ ಮೆಂಬರ್ಸ್. ಸೊ ಈ ಕಡೆ ಒಂದು ಫೈವ್ ಮೆಂಬರ್ಸ್, ಆ ಕಡೆ ಒಂದು ಫೋರ್ ಮೆಂಬರ್ಸ್ ಆಗಿ ನಾನು ಸ್ವಲ್ಪ ನೋಡ್ತೀನಿ. ವೀಕ್ ಯಾರು ಇರುತ್ತೆ ಅವ್ರು ಸ್ವಲ್ಪ ಹೆಲ್ಪ್ ಮಾಡ್ತೀನಿ, ಓಕೆನಾ? ಇಲ್ಲ ಅಂದ್ರೆ ಕ್ಲೂ ಕೊಡ್ತೀನಿ, ಕ್ಲೂ ಕೊಡ್ತೀನಿ, ಕ್ಲೂ ಕೊಡ್ತೀನಿ.
ಚೀಟಿಂಗ್ ಆಗ್ಬಿಡುತ್ತೆ.
ಹಾ, ಇಲ್ಲ, ಚೀಟಿಂಗ್ ಅಲ್ಲ.
ಇಲ್ಲ ಇಲ್ಲ, ಅವ್ರ ಆ ಕಡೆ ಈ ಕಡೆ ಬ್ಯಾಲೆನ್ಸ್.
ಹಾ, ಬ್ಯಾಲೆನ್ಸ್ ಮಾಡ್ತೀನಿ, ಸ್ವಲ್ಪ ಕ್ಲೂಗಳು ಕೊಡ್ತೀನಿ. ರೆಡಿನಾ?
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಓಕೆ.
ಏನು ಆಟ ಆಡ್ತಿದ್ದೀವಿ ಅಂತ ಎಕ್ಸ್ಪ್ಲೇನ್ ಮಾಡಿದ್ದಾಯಿತು. ಈಗ ಏನಪ್ಪ ಅಂತ ಅಂದರೆ ಟೀಮ್ಗೆ ಹೆಸರಿಡಬೇಕು ಅಂತ ಡಿಸ್ಕಷನ್ ನಡೀತಿದೆ. ಸೊ ಏನೇನೋ ಹೆಸರು ಬಂತು, ಬಿಗ್ ಬಾಸ್ ಹೆಸರು ಬಂತು, ಬಿಗ್ ಬಾಸಲ್ಲಿರೋ ಸ್ಪರ್ಧಿಗಳ ಹೆಸರು ಬಂತು. ಅದೆಲ್ಲ ಮುಗಿದು ಫೈನಲ್ ಆಗಿ ಪಂಚರಂಗಿ ನವರಂಗಿ ಅನ್ನೋ ಒಂದು ಎರಡು ಟೀಮ್ನ ಮಾಡಿದ್ದು ಆಯಿತು.
ಓಕೆ, ಪಂಚರಂಗಿ. ಏ, ಪರವಾಗಿಲ್ಲ.
ಏ, ನಮ್ ಟೀಮ್ ಅವರು.
ಆಯ್ತು ಆಯ್ತು ಫ್ರೆಂಡ್ಸ್, ಈಗ ಮೊದಲನೇದಾಗಿ ಪಂಚರಂಗಿ ಟೀಮ್ ಇಂದ ಏನಪ್ಪ ನಿನ್ನ ಹೆಸರು? ಹಿತ. ಹಿತ ಅವ್ರು ಬಂದಿದ್ದಾರೆ. ಸೊ ಅವರಿಗೆ ಒಂದು ನಾನು ನೇಮ್ ಬರ್ದಿದ್ದೀನಿ. ಅದು ಗಾದೆ ಆಗಿರ್ಬೋದು, ಫಿಲಿಂ ಆಗಿರ್ಬೋದು, ಅಥವಾ ಒಂದು ಪ್ಲೇಸ್ ಹೆಸರು ಆಗಿರ್ಬೋದು, ಯಾವ್ದಾದ್ರು ಆಗಿರುತ್ತೆ. ಅದನ್ನ ಇವರು ಮುಖಾಭಿನಯ ಮುಖಾಂತರ ತೋರಿಸ್ತಾರೆ. ಸೊ ಅವ್ರ ಟೀಮ್ ಅವರೇ ಅದನ್ನ ಗೆಸ್ ಮಾಡಿ ಹೇಳಿದ್ರೆ ಅವ್ರ ಟೀಮ್ಗೆ ಒಂದ್ ಪಾಯಿಂಟ್ ಹೋಗುತ್ತೆ. ಸೊ ಈಗ ಮೊದಲನೇದು ಏನು ಅಂತ ಬರ್ದಿರೋದು ನಿಮಗೆ ತೋರಿಸ್ತಾ ಇದ್ದೀನಿ, ಕಾಣಿಸ್ತಾ ಇದೆಯಾ? ಓಕೆ, ಹಿತ ಅವರು ಅದನ್ನ ನೋಡ್ಬಿಟ್ಟು ಆಕ್ಟಿಂಗ್ ಮಾಡಿ ತೋರಿಸ್ತಾರೆ. ಓಕೆ, ರೆಡಿನಾ ಪಂಚರಂಗಿ? ಜೋರಾಗಿ ಜೋರಾಗಿ ರೆಡಿ ಅಂತ ಹೇಳ್ಬೇಕು. ರೆಡಿನಾ ಪಂಚರಂಗಿ? ಈ ಕಡೆ ಕಾಣಲ್ಲ ನೀವು.
ಓಕೆ ಓಕೆ ಹೇಳಮ್ಮ.
ಮೂವಿ.
ನೋಡಿ ಹೇಳ್ರಿ.
ಸುದೀಪ್ ಸುದೀಪ್ ಮೂವೀಸ್ ಹೇಳ್ಬೇಕಾ? ಪೈಲ್ವಾನ.
ಟೂ ಯಾವ್ದೋ ಇದೆಯಲ್ಲ ಒಂದು.
ಕೋಟಿಗೊಬ್ಬ ಟು.
ಓಕೆ, ಸೂಪರ್. ಪಂಚರಂಗಿ ಟೀಮ್ ಅವರು ಒಂದ್ ಮಾರ್ಕ್ಸ್ ಗೆದ್ದಿದ್ದಾರೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ಚೇರ್ ಅಪ್ ಮಾಡ್ಬೇಕಮ್ಮ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಓಕೆ, ನವರಂಗಿ ಟೀಮ್ ಇಂದ ಯಾರು ಬರ್ತಿದ್ದಾರೆ? ಚೈತ್ರ. ಚೈತ್ರ.
ಚೈತ್ರ ಅವರೇ ಸ್ವಲ್ಪ ಹೇರ್ಸ್ ನ ಕರೆಕ್ಟ್ ಆಗಿ ಹಾಕೊಳ್ಳಿ. ಚೈತ್ರ ಅವರೇ ಸ್ವಲ್ಪ ಹೇರ್ಸ್ ನ ಕರೆಕ್ಟ್ ಆಗಿ ಹಾಕೊಳ್ಳಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಚೈತ್ರ ಅವರೇ ಸ್ವಲ್ಪ ಹೇರ್ಸ್ ನ ಕರೆಕ್ಟ್ ಆಗಿ ಹಾಕೊಳ್ಳಿ.
ಪಂಚರಂಗಿ ಟೀಮ್ ಅವರು ಒಂದ್ ಮಾರ್ಕ್ಸ್ ನ ಗೆದ್ಕೊಂಡಿದ್ದಾರೆ. ಈಗ ನವರಂಗಿ ಟೀಮ್ ಇಂದ ಚೈತ್ರ ಅವರು ಬಂದಿದ್ದಾರೆ. ಸೊ ಅವರಿಗೆ ನಾನು ಬರ್ದಂತದ್ದು ಬರ್ದಿರೋದು ಇದು ಕಾಣಿಸ್ತಾ ಇದೆಯಾ? ಸೊ ಇದನ್ನ ಅವ್ರು ನೋಡ್ಬಿಟ್ಟು ಅವ್ರ ಟೀಮ್ ಅವ್ರಿಗೆ ಏನು ಅಂತ ಹೇಳ್ತಾರೆ. ಸೊ ಅದನ್ನ ಗೆಸ್ ಮಾಡ್ಬೇಕು. ಗಾದೆ ಆಗಿರ್ಬೋದು, ಫಿಲಿಂ ಆಗಿರ್ಬೋದು, ಊರ ಆಗಿರ್ಬೋದು.
ಏ ಒಂದೊಂದು ಸ್ಟೆಪ್ ಹಾಕಿ ತೋರ್ಸಮ್ಮ.
Congratulation brother.
Okay, okay, bye, Chaitra. ಏ ಜೋರಾಗಿ ಚಪ್ಪಾಳೆ ಹೊಡೀರಮ್ಮ. ಬೇಗ ಕಂಡುಹಿಡಿದಿದ್ದಾರೆ. ಸೊ, ರಾಜ್ಕುಮಾರ ಸೂಪರ್ ಆಗಿರೋ ಫಿಲಿಂ ನ ಕಂಡುಹಿಡಿದಿದ್ದಾರೆ. ಅವರು ಪಂಚರಂಗಿ, ಸಾರಿ, ನವರಂಗಿ ಟೀಮ್ಗೂ ಒಂದ್ ಮಾರ್ಕ್ಸ್ ಬಂದಿದೆ.
ಅವ್ನು ನೋಡ್ಕೊಂಡ್ ಬಂದ್ ಹೇಳಿದ್ದಾನೆ ಅಂತ ಒಪ್ಕೊಂಡು.
ಏ ಎದ್ದು ಹೋಗೇ ಇಲ್ಲ.
ಈಗ ಈಗ ನವರಂಗಿ ಟೀಮ್ ಇಂದ ಆ, ಯಾರು ಸಹನಾ ಸಹನಾ ಅವ್ರು ಬರ್ತಾ ಇದ್ದಾರೆ. ಸೊ ಅವರಿಗೆ ಕೊಡುವಂತ ಕೊಡುವಂತಹದ್ದು ನಾನು ಇದು ಆ, ಇದು ಇದೇನು ಅಂತ ನಾನು ಹೇಳಲ್ಲ, ಬಟ್ ಅವರೇ ಆಕ್ಟಿಂಗ್ ಮುಖಾಂತರ ತೋರಿಸ್ತಾರೆ. ದಯವಿಟ್ಟು ಬೇಗ ಸ- ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಕಂಡುಹಿಡಿಬೇಕು, ಓಕೆನಾ? ಹೇಳ್ಬೇಕು ನೀವು. ಹಾ, ನೀವು ಕೇಳ್ತಾ ಹೋಗಿ ಅವ್ರು ಹೇಳ್ತಾರೆ.
ಊರು ಊರು.
ಟೆಂಪಲ್.
ಇದು ಊರಾ? ಫಸ್ಟ್ ಊರು.
ಏ, ಆಕ್ಟಿಂಗ್ ಮಾಡಿ ತೋರ್ಸ, ಆಕ್ಟಿಂಗ್ ಮಾಡಿ ತೋರ್ಸ. ದೇವಿದ ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಆ ಊರಲ್ಲಿ ಏನಾದ್ರು ಹೆಸರು
ಕ್ಲೂ ಕೊಡಂಗಿಲ್ಲ, ಮೋಸ ಆಗುತ್ತೆ ಪಾಪ.
ಕೊಲ್ಲೂರು ಮೂಕಾಂಬಿಕಾ.
ಅಲ್ಲ, ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ನಾನೇನಾದ್ರೂ ಕ್ಲೂ ಕೊಟ್ರೆ ಹಾಫ್ ಮಾರ್ಕ್ಸ್ ಕಟ್ ಆಗುತ್ತೆ.
ನೋಡೋದೇ ಇಲ್ಲ.
ಇದು ಹಿಂಗೆಲ್ಲ ಯಾವ ಊರು ಇಲ್ಲ.
ಆ, ಎಷ್ಟು ಈಸಿ ಇದೆ ನೋಡಿ.
ಕಷ್ಟ ಇಲ್ಲ, ಈಸಿ ಇದೆ. ತುಂಬಾ ಈಸಿ ಇದೆ.
ದೇವಿ ಊರಾ? ದೇವಿ ಊರಾ?
ಏ, ಹಿಂಗ್ ತೋರ್ಸ.
ಚಿತ್ರದುರ್ಗ. ಚಿತ್ರದುರ್ಗ.
ಆಹಾ.
ಕೌಂಟ್ ಮಾಡ್ತೀನಿ, ಬೇಗ ಬೇಗ ಹೇಳ್ಬೇಕು.
ಏ, ಇಲ್ಲಿ ನೋಡ, ಇಲ್ಲಿ ಬಂಕೆ ತೋರ್ಸು.
ಮೈಸೂರು, ಮೈಸೂರು ನಾವೇ ಹೇಳಿದ್ದು. ಮೈಸೂರು, ಮೈಸೂರು.
ಸೊ ನಾನು ಮೈಸೂರು ಅಂತ ಕೊಟ್ಟಿದ್ದೆ. ಆ, ಸಹನಾ ತೋರ್ಸೋ ಇದಕ್ಕೆ ಇವರು ಪಂಚರಂಗಿ ಟೀಮ್ ಅವರೇನೆ ಹೇಳ್ಬಿಟ್ಟಿದ್ದಾರೆ ಫಸ್ಟ್ ಆನ್ಸರ್. ಸೊ ಇವ್ರು ತಪ್ಪು ಆದ್ರೂ ಕೂಡ ನಾನು ಅವ್ರ ಕಡೆ ತುಂಬಾ ಟೈಮ್ ತಗೊಂಡು ಒಂದು ಹಾಫ್ ಮಾರ್ಕ್ಸ್ ಕಟ್ ಮಾಡಿ.
ಯೂಟಿಲೈಸ್ ಮಾಡ್ಕೊಳ್ಳಿ.
ಓಕೆನಾ? ಓಕೆನಾ?
ಮೈಸೂರ್ ಲೈಟ್ ಅದು ಮೈಸೂರಲ್ಲಿ ಬರುತ್ತೆ.
ಏನಿಲ್ಲ. ಏ, ಒಂದ್- ಅಲ್ಲ, ಈ ಕಡೆ ತಿರುಗಿಲಿ. ತುಂಬಾ ತುಂಬಾ ಕಷ್ಟಪಟ್ಟು ತುಂಬಾ ತುಂಬಾ ಕಷ್ಟಪಟ್ಟು ಪಾಪ ಊರ ಹೆಸರು ಕಂಡುಹಿಡ್ಬಿಟ್ಟಿದ್ದಾರೆ. ಒಂದ್ ದೊಡ್ಡ ಚಪ್ಪಾಳೆ ಹೊಡಿರಮ್ಮ. ಆಯ್ತು, ಈಗ ಏನ್ ಗೊತ್ತಾ, ಈಗ ಆ, ಇದು ಒಂದು ನಾನು ಮೊದಲೇ ಹೇಳ್ತಾ ಕೇಳಿ, ಇವಾಗ ನಾನು ಮೊದಲೇ ಹೇಳ್ತಾ ಇದ್ದೀನಿ ಗಾದೆ ಮಾತು. ಆಯ್ತಾಯ್ತು, ಗಾದೆ ಮಾತನ್ನ ಬರೀತೀನಿ. ಸೊ ಗಾದೆ ಮಾತು ಎಲ್ಲರಿಗೂ ಗೊತ್ತಾಗುತ್ತೆ ತಾನೇ? ಗೊತ್ತಾಗುತ್ತಾ? ಇವಾಗ ಹೇಳ್ತಾ ಇರೋದು ಒಂದು ಗಾದೆ ಮಾತು. ಸೊ ಓಕೆನಾ? ಕಾಣಿಸ್ತಾ ಇದೆಯಾ ಲಕ್ಷ್ಮಿ? ಓಕೆ, ಈ ಗಾದೆ ಮಾತು ಹೇಳೋದಕ್ಕೆ ಯಾರು ಬರ್ತೀರಾ? ಏ ಬಾ, ಬೇಗ. ಓಕೆ, ವೈಷ್ಣವಿ ಅವ್ರಿಗೆ ಇದನ್ನ ತೋರಿಸ್ತಾ ಇದ್ದೀನಿ.
ಅವರು ಹಿಂದಿ ಸ್ಟೂಡೆಂಟ್ಸ್ ಸ್ವಲ್ಪ ಜೋರಾಗಿ ಹೋದ್ರಿ.
ಕಾಣ್ಬೇಕು. ಓಕೆ ಮಾಡಿ.
ಹಾ, ಕನ್ನಡ. ಇಲ್ಲಿರೋರು ಯಾರಾದ್ರೂ ಫಸ್ಟ್ ಹೆಸರು ಸ್ಟಾರ್ಟ್ ಆಗುತ್ತಾ?
ಇಲ್ಲಿ ಬಾ ಲಕ್ಷ್ಮಿ, ಇಲ್ಲಿ ಕೂತ್ಕೊ ಇಲ್ಲಾಂದ್ರೆ.
ಇಲ್ಲಿರೋರು ಯಾರ್ದಾದ್ರು ಹೆಸರು ಹೆಸರು ಗೊತ್ತಿಲ್ಲ. ಗೌ- ಗೌರಿ, ಉದಯ್, ಚೈತ್ರ, ಹರ್ಷಿತಾ.
ಗಾದೆ ಮಾತು. ಗಾದೆ ಮಾತು.
ಬೇಡ.
ದೂರದ ಬೆಟ್ಟ ನುಣ್ಗೆ.
ಹೌದು.
ದೂರದ ಬೆಟ್ಟ ನುಣ್ಗೆ.
ದೂರ.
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 ದೂರ ಬೆಟ್ಟ.
ಎಷ್ಟು ವರ್ಡ್ಸ್ ಇದೆ? ಎಷ್ಟು ವರ್ಡ್ಸ್ ಇದೆ?
ಬೆಟ್ಟ.
ನಾಲ್ಕು ವರ್ಡ್ಸ್ ಇದೆ. ಫಸ್ಟ್ ವರ್ಡ್ ಯಾವ್ದು? ದೂರನಾ?
ಪಾಸ್ ಮಾಡ್ಬೋದಾ?
ಫಸ್ಟ್ ವರ್ಡ್ ದೂರನಾ?
ದೂರ ಬೆಟ್ಟ.
ಬೆಟ್ಟ ಸೆಕೆಂಡ್ ವರ್ಡ್. ದೂರ ಬೆಟ್ಟ. ಆಮೇಲೆ ಗಾದೆ ಬರಲ್ಲ.
ಅಕ್ಕ.
ಕಣ್ಣು. ದೂರ ಬೆಟ್ಟ ಕಣ್ಣು.
ಕಣ್ಣು ನೋಡೋದು.
ನೋಡೋದು. ನೋಡೋದು.
ನೋಡೋದು.
ದೂರ ಬೆಟ್ಟ ನೋಡೋದು. ನಾಲ್ಕನೇದು ದೂರ ಬೆಟ್ಟ ನೋಡೋದು.
ನುಣ್ಗೆ. ದೂರದ ಬೆಟ್ಟ ನುಣ್ಗೆ. ನಾನು ಅವಾಗಿಂದ ಅವಾಗಿಂದ
ಕರೆಕ್ಟ್ ವರ್ಡ್ ಹೇಳ್ಬೇಕು.
ದೂರದ ಬೆಟ್ಟ. ದೂರದ ಬೆಟ್ಟ.
ದೂರ ಬೆಟ್ಟ ನೋಡೋದು.
ನೋಡೋದು ನೋಡೋದು ನುಣ್ಗೆ.
ಒಬ್ರು ಹೇಳಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೋಡೋದು ನೋಡೋದಕ್ಕೆ ಬೇರೆ
ದೂರದ ಬೆಟ್ಟ ನೋಡೋದಕ್ಕೆ ಚಂದ.
ದೂರ ಬೆಟ್ಟ.
ದೂರದ ಬೆಟ್ಟ.
ದೂರದ ಬೆಟ್ಟ ನೋಡಕ್ ಚಂದ.
ನೋಡಕ್ಕೆ
ನೋಡಕ್ ನುಣ್ಣು ನೋಡಕ್ ದೊಡ್ಡದು.
ದೊಡ್ಡದು. ಸೂಪರ್, ಸಖತ್ತಾಗಿರುತ್ತೆ.
ನೀನ್ ಹೇಳ್ದೆ.
ದೂರ ಬೆಟ್ಟ ನೋಡಕ್ ದೂರದ ಬೆಟ್ಟ ನೋಡಕ್ ದೊಡ್ಡದು.
ಚೆನ್ನಾಗಿರುತ್ತೆ.
ದೂರದ ಬೆಟ್ಟ ನೋಡಕ್ ನುಣ್ಣು.
Congratulation brother.
ದೂರದ ಬೆಟ್ಟ ನೋಡಕ್ ಚಂದ.
ನುಣ್ಣಗೆ.
ಅಕ್ಕ, ನಾನು ಅವಾಗಿಂದ
ನುಣ್ಣಗೆ. Three points, three points. Okay. ಅವ್ರಿಗೆ ತ್ರೀ ಪಾಯಿಂಟ್ಸ್, ನಿಮಗೆ ಆ?
Four points, four points, four points.
ಆ? ಆ?
ಯಾರಲ್ಲ ಅವಳು ಹುಡುಗಿ?
ಹೆಂಗೆ? Two points. Okay. ಅಲ್ಲ, ಗಿಫ್ಟ್ ಏನ್ ಗೊತ್ತಾ?
ಹಾ, ಹೇಳ್ರಪ್ಪ, ಹೇಳ್ರು.
ಕೆಲಸ ಮಾಡ್ತೀನಿ, ಲಾಸ್ಟ್ ಅಲ್ಲಿ ಹೇಳ್ತೀನಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಓಕೆ ಓಕೆ.
ಈಗ ಇನ್ನೊಂದು ನಿಮ್ದು, ಇದು ಲಾಸ್ಟ್, ಯಾಕೆಂದ್ರೆ ಈಗ ಫೋರ್ ಫೋರ್ ಅಂತ ಹೇಳಿದ್ನಲ್ಲ, ನಿಮ್ದು ಇದು ಚ- ಇದು ಫಿಲಿಂ ಆಗಿರ್ಬೋದು, ಊರ ಹೆಸರಾಗಿರ್ಬೋದು, ಗಾದೆ ಆಗಿರ್ಬೋದು, ನದಿ ಹೆಸರಾಗಿರ್ಬೋದು, ನಕ್ಷತ್ರಗಳ ಹೆಸರಾಗಿರ್ಬೋದು, ಯಾವ್ದಾದ್ರು ಆಗಿರ್ಬೋದು, ಓಕೆನಾ?
ಏ ನೀ ಕಂಡಿಡಿವ್ರಪ್ಪ.
ಸೊ ನಾನು ಇದನ್ನ ನವರಂಗಿ ಟೀಮ್ಗೆ ಕೊಡ್ತಾ ಇದ್ದೀನಿ. ಸೊ ನೋಡ್ಕೊ, ನಿನ್ನ ಹೆಸರೇನು?
ಹರ್ಷಿತಾ ಅವರು ಬಂದಿದ್ದಾರೆ.
ಹರ್ಷಿತಾ.
ಹರ್ಷಿತಾ. ಹರ್ಷಿತಾ ಅವರು ನವರಂಗಿ ಟೀಮ್ ಇಂದ ಮಾಡ್ತಾ ಇದ್ದಾರೆ. ಹ್ಮ್.
ನದಿ.
ಹ್ಮ್ ನದಿ ನದಿ ಹೆಸರು ಕಾವೇರಿ ನದಿ, ಕಾವೇರಿ ನದಿ.
Congratulation brother.
Okay, ಇವರು ನೋಡಿ ಅವ್ರಿಗೆ ಈಸಿ ಕೊಟ್ಟೆ ಅಂತ ಬೇಜಾರ್ ಮಾಡ್ಕೊಂತಿದ್ದಾರೆ ಪಂಚರಂಗಿ ಅವ್ರಿಗೂ. ಇವರು ತುಂಬಾ ಈಸಿ ಕೊಟ್ಟಿದ್ದೀನಿ, ಓಕೆನಾ?
ನೋಡೋಣ, ಕಂಡಿಡಿಯೋರ್ ಮೇಲೆ ಡಿಪೆಂಡ್.
ಅದೇನು ಅಂತ ನೀವು ನೋಡ್ಕೊಂಬಿಡಿ ಒಂದ್ಸರಿ.
ಸಾರಿ ಅಲ್ಲ, ಹೇಳೋರ್ ಮೇಲೆ ಡಿಪೆಂಡ್.
ಆ
ಏನದ? ನದಿ. ನದಿನೇ ದಾರಿ.
ನದಿ, ದಾರಿ, ನದಿ, ನದಿ,
ನದಿ. ನದಿ ನದಿ ಹೆಸ್ರ ಕೃಷ್ಣ ನದಿ. ಆಯ್ತು.
ಗಂಗಾ ನದಿ, ಗಂಗಾ ನದಿ.
ಗಂಗಾ ನದಿ. ಗಂಗಾ ನದಿ.
ಆ ಜಿಂಗ ಲಕ ಲಕ ಲಕ.
ಈಸಿ ಕೊಟ್ಟಾರ, ಒಪ್ಕೋತೀನಿ, ಈಸಿ ಕೊಟ್ಟಾರ.
ಈಸಿ ಕೊಟ್ಟಿನಾ? ಓಕೆ.
Thanks.
ಮತ್ತೆ thank you so much. ಎಲ್ಲರೂ ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡಿದ್ದಾರೆ, ಸಖತ್ ಎನರ್ಜೆಟಿಕ್ ಆಗಿದ್ರು. ಸೊ ಎಲ್ಲರೂ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರು. ಆಮೇಲೆ ಹೇಳ್ತಾರೆ ಈಗಿನ ಹುಡುಗಿರಿಗೆ ಅಷ್ಟೇ ಆಕ್ಟಿಂಗ್ ಮಾಡಕ್ ಬರಲ್ಲ ಅಂತ, ಬಟ್ ಎಲ್ಲರೂ ಕೂಡ ತುಂಬಾನೇ ತುಂಬಾ ಚೆನ್ನಾಗಿ ಒಬ್ರಿಗಿಂತ ಒಬ್ರು ಸಖತ್ತಾಗಿ ಮಾಡಿದ್ರು. ಎಲ್ಲರಿಗೂ ಒಂದು ದೊಡ್ಡ ಕ್ಲಾಪ್ ಬರಲೇಬೇಕು. ಸೊ ಇಷ್ಟೆಲ್ಲ ಮಾಡಿದ್ದಾರೆ, ಅದಕ್ಕೋಸ್ಕರ ಇವರಿಗೆ ನಾನೇನು ಗಿಫ್ಟ್ ಕೊಡ್ತಾ ಇಲ್ಲ. ಸೊ ಬೇಕೇ ಬೇಕಾ? ಓಕೆ, ಒಂದ್ ಕೆಲಸ ಮಾಡೋಣ ಈಗ. ಸೊ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ನಂಗೆ ಆ ಟೀಮ್ಗೆ ಈ ಟೀಮ್ಗೆ ಅಂತ ಕೊಡೋದಕ್ಕೆ ಮನ್ಸಿಲ್ಲ. So family pack ice cream ತರಿಸ್ಬಿಡ್ತೀನಿ, ಎಲ್ಲರೂ ಐಸ್ ಕ್ರೀಮ್ ತಿನ್ನೋಣ. ಓಕೆನಾ? ಖುಷಿ? Okay, thank you so much. ನನಗೆ ಸಡನ್ ಆಗಿ ನಾನು ಇವತ್ತು ನೈಟ್ ನೋಡಿ ಟೆನ್ ತರ್ಟಿಗೆ ನನಗೆ ಇದಿದೆ, ಬಸ್ ಇದೆ, ನಾನು ಬ್ಯಾಂಗ್ಳೂರ್ಗೆ ಹೋಗ್ಬೇಕು. ಅಂಥದ್ರಲ್ಲೂ ಕೂಡ ಎಲ್ಲರೂ ಇಲ್ಲಕ್ಕ ಬೇಗ ಬೇಗ ಮಾಡೋಣ ಪ್ಲೀಸ್ ಮಾಡಿ ಅಂತ ಹೇಳಿ ನನಗೆ ಎಲ್ಲರೂ ಕೋಆಪರೇಟ್ ಮಾಡಿದ್ದಾರೆ. ಸೊ ನಿಮ್ಗೆಲ್ಲರಿಗೂ thank you ಅಂತ ಹೇಳ್ತಾ ಎಲ್ಲರೂ ಈ ರೂಪ ಜೊತೆ ಮಾತುಕತೆ ಇವತ್ತಿನ ಈ ಮಕ್ಕಳ ಜೊತೆಗೆ ನಾನು ಮುಗಿಸ್ತಾ ಇದ್ದೀನಿ. ತುಂಬಾ ಖುಷಿ ಆಯ್ತು ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು. ಸೊ ಅದಕ್ಕೋಸ್ಕರ ಈ ವ್ಲಾಗು ಈ ರೂಪ ಜೊತೆ ಮಾತುಕತೆನ ಮುಗಿಸ್ತಾ, ಸಿರಿಗನ್ನಡ ಸಿರಿಗನ್ನಡ, ಜೈ ಭುವನೇಶ್ವರಿ, ಜೈ ಭುವನೇಶ್ವರಿ. ಆ ಎಲ್ಲರ ಮನಸ್ಸಲ್ಲೂ ಎಲ್ಲರ ಮನೆಯಲ್ಲೂ ಕನ್ನಡದ ಕಿಚ್ಚು ಹೀಗೆ ಇರ್ಲಿ. ಮತ್ತೆ ಅದರಲ್ಲೂ ಈಗಿನ ಯಂಗ್ಸ್ಟರ್ಸ್ ಅಲ್ಲಿ ಆ ಕಿಚ್ಚು ಬರಲೇಬೇಕು. ಬೇರೆ ಭಾಷೆನ ಕಲೀರಿ, ಬೇರೆ ಭಾಷೆಯನ್ನ ಮಾತಾಡಿ, ಬೇರೆ ಭಾಷೆಗೂ ಪ್ರೋತ್ಸಾಹ ನೀಡಿ. ಹಾಗಂತ ನಮ್ಮ ಭಾಷೆನ ಬಿಡಬೇಡಿ, ಉಳಿಸಿ ಬೆಳೆಸಿ ಅಂತ ಕೇಳ್ಕೊಂತ ಇವತ್ತಿಗೆ ಇಲ್ಲಿಗೆ ಈ ರೂಪ ಜೊತೆ ಮಾತುಕತೆನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.